ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ನಾನು ನಿಮ್ಮ ಗೌತಮಿ. ಓ ಏನಿದು, ನಾನಿವತ್ತು ನಿಮಗೆ ಯಾವುದೋ ದೇವಸ್ಥಾನ ತೋರಿಸ್ತಿದ್ದೀನಿ ಅನ್ಕೋತಿದ್ದೀರಾ? ಎಕ್ಸಾಕ್ಟ್ಲಿ, ಇದು ನಮ್ಮೂರಲ್ಲಿರೋ ಕೋಡಪದವು ವೀರಾಂಜನೇಯ ದೇವಸ್ಥಾನ. ಇಲ್ಲಿ ಏನು ನಡೀತಾ ಇದೆ ಅಂತ ಗೊತ್ತಾ ನಿಮಗೆ? ಪ್ರತಿ ವರ್ಷ ನವರಾತ್ರಿ ಸಮಯದಲ್ಲಿ ನಡೆಯೋ ಬೊಂಡಾಭಿಷೇಕ ಇಲ್ಲಿ ನಡೀತಾ ಇದೆ. ಈಗ ಇದರ ಫುಲ್ ವಿಡಿಯೋ ನಾನು ತೋರಿಸ್ತಾ ಇದ್ದೀನಿ, ಸ್ಕಿಪ್ ಮಾಡದೆ ನೋಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೋಡಿ ಎಷ್ಟು ಸುಂದರವಾದ ನೇಚರಲ್ಲಿದೆ ನಮ್ಮ ದೇವಸ್ಥಾನ ಅಂತ. ನೋಡಿ ಪಾರ್ಕಿಂಗಿಗೆಲ್ಲ ಎಷ್ಟು ಜಾಗ ಮಾಡಿದ್ದಾರೆ, ಎಲ್ಲದಕ್ಕೂ ವ್ಯವಸ್ಥೆ ಇದೆ. ನಾವೀಗ ಗಾಡಿ ಪಾರ್ಕ್ ಮಾಡಿ ಒಳಗಡೆ ಹೋಗೋಣ. ನೋಡಿ, ಇದೇ ನಮ್ಮ ಸುಂದರವಾದ ವೀರಾಂಜನೇಯ ದೇವಸ್ಥಾನ. ನನಗಂತೂ ಈ ದೇವಸ್ಥಾನ ಬರೋದಂದ್ರೆ ನನಗೆ ತುಂಬ ಇಷ್ಟ.
ಸಾಹಸವಂತ ನೀನೇ ಬಲವಂತ, ದಿಟ್ಟ ಮೂರುತಿ ಭಳಿರೆ ಭಳಿರೆ ಹನುಮಂತ, ಎಷ್ಟು ಸಾಹಸ.
ವೀರಾಂಜನೇಯ ಸ್ವಾಮಿಗೆ ಬೊಂಡಾಭಿಷೇಕ ಇರೋದ್ರಿಂದ ನೋಡಿ ನಮ್ಮೂರವರು ಬೊಂಡನ ರೆಡಿ ಮಾಡ್ತಾ ಇದ್ದಾರೆ. ಬೊಂಡ ಅಂದರೆ ಏನು ಗೊತ್ತಲ್ವಾ? ಎಳನೀರು. ನಮ್ಮೂರಿನ ಪ್ರತಿ ಮನೆಯಿಂದನೂ ಬೊಂಡ ಬರುತ್ತೆ ಆಂಜನೇಯಂಗೆ ಅಭಿಷೇಕ ಮಾಡೋಕ್ಕೆ. ಇಲ್ಲಿ ನಮ್ಮೂರವರೇ ಎಲ್ಲ ಕೆಲಸನೂ ಹಂಚ್ಕೊಂಡು ಮಾಡ್ತಾ ಇದ್ದಾರೆ. ನೋಡಿ ಈಗ ಬೊಂಡ ಎಲ್ಲ ಕಡ್ದು ಅಭಿಷೇಕಕ್ಕೆ ಬೊಂಡನ ರೆಡಿ ಮಾಡ್ತಾ ಇದ್ದಾರೆ.
ನಮೋ ಆಂಜನೇಯಂ ನಮೋ ದಿವ್ಯಕಾಯಂ ನಮೋ ವಾಯುಪುತ್ರಂ ನಮೋ ಸೂರ್ಯಮಿತ್ರಂ.
ಅರೆ, ನಮ್ಮ ದಕ್ಷಿಣ ಕನ್ನಡ ಅಂದಮೇಲೆ ಯಕ್ಷಗಾನ ತಾಳಮದ್ದಳೆ ಇದ್ದೇ ಆಗತ್ತಾ? ಹಾಗೆ ನಮ್ಮ ದೇವಸ್ಥಾನದಲ್ಲೂ ಕೂಡ ತಾಳಮದ್ದಳೆ ನಡೆಸೋಕ್ಕೆ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ ನೋಡಿ. ಹಾಗೆ ಇಲ್ಲಿ ನೋಡಿ, ಮೊದಲಿಗೆ ಆಂಜನೇಯಂಗೆ ಪಂಚಾಮೃತ ಅಭಿಷೇಕ ನಡೀತಾ ಇದೆ.
ಆಂಜನೇಯಂ ಪ್ರಸನ್ನಾಂಜನೇಯಂ ಪ್ರಭಾದಿವ್ಯಕಾಯಂ ಪ್ರಕೀರ್ತಿಪ್ರದಾಯ ಭಜೆ ವಾಯುಪುತ್ರಂ ಭಜೆ ಬಾಲಗಾತ್ರಂ ಭಜೇಹಂ ಪವಿತ್ರಂ ಭಜೆ ಸೂರ್ಯಮಿತ್ರಂ ಭಜೆ ರುದ್ರರೂಪಂ ಭಜೆ ಬ್ರಹ್ಮ. ಆಂಜನೇಯಂ ಪ್ರಸನ್ನಾಂಜನೇಯಂ ಪ್ರಭಾದಿವ್ಯಕಾಯಂ ಪ್ರಕೀರ್ತಿಪ್ರದಾಯ.
ದೇವಸ್ಥಾನಕ್ಕೆ ಬಂದವರೆಲ್ಲ ಮೊದಲಿಗೆ ಪಂಚಗವ್ಯ ಸೇವಿಸಿ ಬೊಂಡಾಭಿಷೇಕ ನಡೆಸೋದು ಇಲ್ಲಿನ ಪದ್ಧತಿ.
ನಮೋ ಆಂಜನೇಯಂ ನಮೋ ದಿವ್ಯಕಾಯಂ ನಮೋ ವಾಯುಪುತ್ರಂ ನಮೋ ಸೂರ್ಯಮಿತ್ರಂ.
ಆಂಜನೇಯಂ ಪ್ರಸನ್ನಾಂಜನೇಯಂ ಪ್ರಭಾದಿವ್ಯಕಾಯಂ ಪ್ರಕೀರ್ತಿಪ್ರದಾಯ ಭಜೆ ವಾಯುಪುತ್ರಂ ಭಜೆ ಬಾಲಗಾತ್ರಂ ಭಜೇಹಂ ಪವಿತ್ರಂ ಭಜೆ ಸೂರ್ಯಮಿತ್ರಂ ಭಜೆ ರುದ್ರರೂಪಂ ಭಜೆ ಬ್ರಹ್ಮ. ಆಂಜನೇಯಂ ಪ್ರಸನ್ನಾಂಜನೇಯಂ ಪ್ರಭಾದಿವ್ಯಕಾಯಂ ಪ್ರಕೀರ್ತಿಪ್ರದಾಯ ಭಜೆ ವಾಯುಪುತ್ರಂ ಭಜೆ ಬಾಲಗಾತ್ರಂ ಭಜೇಹಂ ಪವಿತ್ರಂ ಭಜೆ ಸೂ.
ನೋಡಿ, ನಾವು ಎಷ್ಟು ಶಿಸ್ತಲ್ಲಿ ಸಾಲಾಗಿ ಹೋಗಿ ವೀರಾಂಜನೇಯಂಗೆ ಬೊಂಡ ಅಭಿಷೇಕ ಮಾಡ್ತೀವಿ ಅಂತ ನೋಡಿ.
ಮುದ್ದು ರಾಮರ ಬಂಟ ಬುದ್ಧಿಯುಳ್ಳ ಹನುಮಂತ ಹದ್ದಾಗಿ ಹಾರಿದನೆ ಆಕಾಶಕ್ಕೆ. ಮುದ್ದು ರಾಮರ ಬಂಟ ಬುದ್ಧಿಯುಳ್ಳ ಹನುಮಂತ ಹದ್ದಾಗಿ ಹಾರಿದನೆ ಆಕಾಶಕ್ಕೆ. ಮುದ್ದು ರಾಮ.
ನಾವು ಅಭಿಷೇಕ ಮಾಡಿರೋ ಬೊಂಡದ ನೀರನ್ನು ಪ್ರಸಾದ ಹೇಳಿ ಕೊಡ್ತಾರೆ. ಆಮೇಲೆ ಬೊಂಡನು ಆಮೇಲೆ ತಿನ್ನಕ್ಕೆ ಪ್ರಸಾದ ಥರ ಕೊಡ್ತಾರೆ. ಎಷ್ಟು ಬೇಕಾದ್ರೂ ಬೊಂಡದ ನೀರು ಕುಡಿಬೋದು, ತುಂಬ ರುಚಿಯಾಗಿದೆ. ಹಾಗೆ ಮಧ್ಯಾಹ್ನಕ್ಕೆ ಪ್ರಸಾದ ಭೋಜನನೂ ರೆಡಿ ಆಗ್ತಾ ಇದೆ ನೋಡಿ ನೋಡಿ. ಇಲ್ಲಿ ಬಂದವರಿಗೆಲ್ಲರಿಗೂ ಪ್ರಸಾದ ಭೋಜನ ಇದೆ ನೋಡಿ. ಇವಾಗ ತಾಳಮದ್ದಳೆ ಶುರು ಆಗಿದೆ. ಎಲ್ಲ ಜನರು ಹಾಗೆ ನಾವು ಕೂಡ ಖುಷಿಯಿಂದ ಕೇಳ್ತಾ ಇದ್ದೀವಿ.
ಅರ್ಜುನ,
ಶಾಸ್ತ್ರಿಗಳು ಭಾರಿ ಅಪಾಯ, ಗೊತ್ತಿರದಿದ್ದರೆ ಇಲ್ಲ ಅವರಿಗೆ.
ಅಲ್ಲ, ಈಗ ನಾನು ಹೇಳಿ ಅರ್ಜುನ, ಈ ರೀತಿಯಾಗಿ ಬೆಂಕಿಗೆ ಹಾರುವುದಕ್ಕೆ ನಿನಗೆ ನಿರೋಧವನ್ನು ಅರ್ಥಾತ್ ಒತ್ತಡವನ್ನು ಹಾಕಿದವರು ಯಾರು?
ಅದಕ್ಕೆ ನೀವು ಒತ್ತಡ ಹಾಕಲಿ, ಯಾರ ಮೇಲೂ ಆರೋಪ ಇಲ್ಲ.
ಈಗ ಕೊನೆಯಲ್ಲಿ ನಮ್ಮ ದೇವಸ್ಥಾನದ ಮುಖ್ಯಸ್ಥರು ಬೊಂಡ ಅಭಿಷೇಕ ಮಾಡ್ತಾ ಇದ್ದಾರೆ.
ಈಗ ಅಭಿಷೇಕ ಆಗಿ ಆಂಜನೇಯ ಸ್ವಾಮಿಗೆ ಅಲಂಕಾರ ಮಾಡ್ತಾ ಇದ್ದಾರೆ ನೋಡಿ. ನೋಡಿ ಎಷ್ಟು ಸುಂದರವಾಗಿ ರೆಡಿ ಆಗ್ತಾ ಇದ್ದಾರೆ ನಮ್ಮ ಹನುಮಂತ ಅಂತ. ಇನ್ನೇನು ಅಲಂಕಾರ ಮುಗಿದ್ಮೇಲೆ ಮಂಗಳಾರತಿ ಶುರು ಆಗತ್ತೆ. ನೋಡಿ, ಎಲ್ಲ ದೀಪ ಇಟ್ಟು ಹಚ್ತಾ ಇದ್ದಾರೆ.
ಜೈ ಜೈ ಹನುಮಾನ್ ಜೈ ಗುರು ಜೈ ಜೈ ಪವಮಾನ್ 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 ಪವನಪುತ್ರ ಹನುಮಾನ್ ಕಿ ಜೈ.
ಆಂಜನೇಯ ಬಲ ಭೀಮ ಭಕ್ತವರ ಅತುಳಿತ ಬಲಧಾಮ ಹನುಮಂತ ಯಮ ರಕ್ಷಿಸೋ ರಾಮ ವಿರೋಧಿಗಳನ್ನು ಶಿಕ್ಷಿಸೋ.
ಜೈ ಜೈ ಹನುಮಾನ್ ಜೈ ಗುರು ಜೈ ಜೈ ಪವಮಾನ್ ಜೈ ಜೈ ಹನುಮಾನ್ ಜೈ ಗುರು ಜೈ ಜೈ ಪವಮಾನ್.
ಈಗ ಮಂಗಳಾರತಿ ಮುಗಿದು ಊಟ ಮಾಡ್ತಾ ಇದ್ದೀವಿ ನಾವೆಲ್ಲರೂ. ನೋಡಿ, ನಮ್ಮ ಹಳ್ಳಿ ಜನರಲ್ಲಿರೋ ಭಕ್ತಿ, ಪ್ರೀತಿ ಮತ್ತು ಮುಗ್ಧತೆ ನೋಡಿ. ನಾನು ನೀನು ಅಂದೆ ಎಲ್ಲ ಅವ್ರವ್ರ ಕೆಲಸನ ಹಂಚ್ಕೊಂಡು ಮಾಡ್ತಾ ಇದ್ದಾರೆ.
ನಮ್ಮೂರ ಕಾಯೋ ದೊರೆಯೇ ನಿನಗೆ ಎನಿಂತ ಮಮಕಾರ, ಕಣ್ಣೀರ ಒರೆಸೋ ಪ್ರಭುವೇ ನಿನಗೆ ಆದ್ಯಾವ್ರೆ ಜೊತೆಗಾರ. ಸಾವಿರ ಜನ್ಮ ಬಂದಾಗೂ ನಮ್ಮೂರ ಕಾಯೋದು.
ಹಾಗೆ ರಾತ್ರಿ ಒಂದು ತುಳು ನಾಟಕ ಕೂಡ ಇತ್ತು. ಹೀಗಾಗಿ ನಮ್ಮ ಕಾರ್ಯಕ್ರಮ ಮುಗೀತು.